ನಮಸ್ಕಾರ ಕನ್ನಡ ಕುಲ ಬಾಂಧವರೇ. ಖ್ಯಾತ ನಿರೂಪಕಿ ಅಪರ್ಣಾ ಅವರಿಗೆ ಪರಿಸರ, ಹಸಿರಿನ ಮೇಲೆ ಅಪಾರವಾದ ಪ್ರೀತಿ ಇದೆ. ಅವರ ಮನೆಯ ತುಂಬೆಲ್ಲ ಎಲ್ಲೆಲ್ಲೂ ನೋಡಿದರೂ ಹಸಿರೇ ಹಸಿರು. ನಟಿ ನಿರೂಪಕಿ ಅಪರ್ಣಾ ಅವರು ತಮ್ಮ ಐವತ್ತೆಂಟನೇ ವಯಸ್ಸಿಗೆ ಇಹಲೋಕ ತ್ಯಜಿಸಿದ್ದಾರೆ. ಕನ್ನಡ ಭಾಷೆಯ ಮೇಲೆ ಅಪಾರ ಪ್ರೀತಿ ಇಟ್ಟುಕೊಂಡಿದ್ದ ಅವರಿಗೆ ನಟನೆ ಗೊತ್ತಿತ್ತು, ಪರಿಸರದ ಮೇಲೆ ಅಪಾರ ಪ್ರೀತಿಯೂ ಇತ್ತು. ಅವರ ಮನೆಯ ತುಂಬೆಲ್ಲ ಜಾಗ ಇದ್ದಷ್ಟು ಕಡೆ ಅವರು ಹಸಿರು ಬೆಳೆಸುವ ಪ್ರಯತ್ನ ಮಾಡಿದ್ದರು. ಮನೆ ಸುತ್ತಮುತ್ತ ಜಾಗ ಇರುವ ಕಡೆಯೆಲ್ಲವೂ ಅಪರ್ಣಾ ಅವರು ಗಿಡಗಳನ್ನು ಬೆಳೆಸಿದ್ದಾರೆ. ಇವರ ಮನೆಯಲ್ಲಿ ಪ್ಲಾಸ್ಟಿಕ್ ಬಳಕೆ ಮಾಡುತ್ತಿರಲಿಲ್ಲ. ಯಂತ್ರದ ಸಹಾಯದಿಂದ ಕಸವನ್ನು ಗೊಬ್ಬರವಾಗಿ ಪರಿವರ್ತಿಸಿ ಅದನ್ನು ಅವರು ಗಿಡಗಳಿಗೆ ಬಳಕೆ ಮಾಡುತ್ತಿದ್ದರು. ಕನ್ನಡದ ಮೇಲೆ ಪರ್ವತದಷ್ಟು ಪ್ರೀತಿ ಇಟ್ಟುಕೊಂಡಿದ್ದರು. ನಾವು ನಮ್ಮ ಭಾಷೆಯನ್ನು ಪ್ರೀತಿಸದೇ ಇದ್ದರೆ ಯಾರು ಪ್ರೀತಿಸ್ತಾರೆ? ಇದು ನಮ್ಮ ಅಭಿಮಾನ, ನಮ್ಮ ಅಸ್ತಿತ್ವ. ಕನ್ನಡ ಭಾಷೆ ಬರಲ್ಲ ಅಂತ ನಮ್ಮವರು ಹೇಳಿದ್ರೆ ಅದಕ್ಕಿಂತ ದುರಂತ ಇನ್ನೊಂದಿಲ್ಲ. ಬೇರೆ ಭಾಷೆಯನ್ನ ಕಲಿಯೋದು ತಪ್ಪಲ್ಲ, ಆದರೆ ನಮ್ಮ ಭಾಷೆಯನ್ನು ಕಡೆಗಾಣಿಸಬೇಡಿ. ಗಂಡ ಹೆಂಡತಿಯ ಪಿಸುಮಾತು, ಅಡುಗೆ ಮನೆಯ ಮಾತಾದರೂ ಕನ್ನಡದಲ್ಲಿ ಇರಲಿ ಎಂದು ಅಪರ್ಣ ಅವರು ಸಂದರ್ಶನದಲ್ಲಿ ಹೇಳಿಕೊಂಡಿದ್ದರು. ಅಪರ್ಣ ಅವರಿಗೆ ಕನ್ನಡ ಸೇರಿದಂತೆ ಬೇರೆ ಭಾಷೆಗಳಲ್ಲಿಯೂ ಹಿಡಿತ ಇತ್ತು. ಇವರಿಗೆ ಅದ್ಭುತವಾದ ಓದಿನ ಹುಚ್ಚಿತ್ತು. ಅಪರ್ಣ ಅವರ ಮನೆಯಲ್ಲಿ ಕಡ್ಡಾಯವಾಗಿ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಲಾಗಿತ್ತು. ಹಸಿರಿನ ಮಧ್ಯೆ ಮನೆ ಇರಬೇಕು ಅಂತ ಅಪರ್ಣ ಅವರು ಸದಾ ಬಯಸಿದ್ದರು. ಈ ಪ್ರವಾಸಕ್ಕೆ ಹೋಗುವವರು ಮನೆಯ ಮುಂದೆ ಪ್ಲಾಸ್ಟಿಕ್ ಸೇರಿ ಎಲ್ಲ ಕಸ ತಂದು ಹಾಕುವವರ ಬಗ್ಗೆ ಅಪರ್ಣ ಯಾವಾಗಲೂ ಅಸಮಾಧಾನ ಹೊರಹಾಕುತ್ತಿದ್ದರು. ತಮ್ಮ ಮನೆ ಬಳಿ ಇರುವ ತೋಟದಲ್ಲಿ ತಾವೇ ಗಿಡ ಬೆಳೆಸುವಲ್ಲಿ ಸದಾ ನಿರತರಾಗಿರುತ್ತಿದ್ದರು. ಹೂವು ಬಿಡೋದು, ಪಕ್ಷಿ ಕೂಗೋದು ಕೂಡ ಒಂದು ಸಂಭ್ರಮ ಎನ್ನುತ್ತಿದ್ದ ಅಪರ್ಣ ಅವರು ಅಪಾರವಾದ ಪರಿಸರ ಕಾಳಜಿಯನ್ನ ಹೊಂದಿದ್ದರು. ಕೊನೆಯದಾಗಿ ಅಪರ್ಣ ಅವರು ಎಲ್ಲರಿಗೂ ಸ್ವಚ್ಛತೆಯ ಪಾಠ ಮಾಡಿ ಪರಿಸರ ಕಾಳಜಿ ಹೇಗಿರಬೇಕು ಎಂದು ತೋರಿಸಿಕೊಟ್ಟು ಹೋಗಿದ್ದಾರೆ. ನಾವು ನಮ್ಮ ಮನೆ ಬಳಿ ಇರುವ ನಾಲ್ಕು ಪಾಟು, ನಾಲ್ಕು ಗಿಡ ಮರಗಳಿಗೂ ಸಹ ನೀರು ಹಾಕದೆ, ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳದೆ ನಮ್ಮ ಊರಿನ ಅಂದವನ್ನು, ನಮ್ಮ ಮನೆಯ ಅಂದ ಚಂದವನ್ನು ನಾವು ಕಡೆಗಾಣಿಸುತ್ತೇವೆ. ಪರಿಸರ ಇದ್ದರೆ ಮಾತ್ರ ಅದ್ಭುತವಾದ ಗಾಳಿ, ಅದ್ಭುತವಾದಂತಹ ಬೆಳಕು, ಅದ್ಭುತವಾದಂತಹ ನೀರು, ಆ ಸ್ವಚ್ಛತೆಯಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತದೆ. ಇನ್ನಾದರೂ ನಾವು ಅಪರ್ಣ ಅವರಿಂದ ಈ ಪರಿಸರದ ಬಗ್ಗೆ ಇರುವ ಕಾಳಜಿಯನ್ನು ಅರಿತು ಅದನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಅವರ ಆತ್ಮಕ್ಕೆ ಶಾಂತಿ ಕೋರೋಣ. ನಮಸ್ಕಾರ.